ಇದರಿಂದ ನಮ್ಮ ಮಗಳಿಗೆ ಯಾವ ಸಮಸ್ಯೆಯೂ ಆಗುವುದಿಲ್ಲ. ಅವಳ ಮುಂದಿನ ಜೀವನ ಸುಖಮಯವಾಗಿರಬೇಕು ಎಂದರೆ ನಾವು ಇದನ್ನು ಮಾಡಲೇಬೇಕು. ಅದು ಅಲ್ಲದೆ ನಾರದರು ಇದನ್ನು ಹೇಳಿದ್ದಾರೆ ಎಂದ ಮೇಲೆ ನಾವು ಶಿರಸಾವಹಿಸಿ ಪಾಲಿಸಲೇಬೇಕು. ಇಲ್ಲದೆ ಹೋದರೆ ಅವರ ಮಾತಿಗೆ ಅಗೌರವ ನೀಡಿದಂತಾಗುತ್ತದೆ. ನೀನು ಹೇಳು ಮಗಳೇ, ಇದರಿಂದ ನಿನಗೇನಾದರೂ ತೊಂದರೆ ಆಗುತ್ತಿದೆ? ನನಗೆ ಹಿಂಸೆ ಅನಿಸುತ್ತಿದೆ ಕಂದ.
ಅಪ್ಪ, ನೀವೇಕೆ ಇಷ್ಟೊಂದು ಭಾವುಕರಾಗುತ್ತಿದ್ದೀರಿ?
ನಿಮ್ಮ ಮಗಳ ಮೇಲೆ ನಿಮಗೆ ನಂಬಿಕೆ ಇಲ್ಲವೇ?
ಇದರಲ್ಲಿ ಯಾವ ಸಂಶಯವೂ ಬೇಡ.
ಹಾಗಿದ್ದರೆ ನಾನು ಈ ಕೆಂಡಸೇವೆಯನ್ನು ಒಪ್ಪುತ್ತೇನೆ.
Udho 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 Renuka Yellamma Shri Renuka Yellamma.